Chickballapur mlapradeepeshwar ಅವರಿಗೆ, ಅಭಿವೃದ್ಧಿಯ ಹರಿಕಾರ ಪ್ರದೀಪ್ ಈಶ್ವರ್ ಅವರಿಗೆ, ಚಿಕ್ಕಬಳ್ಳಾಪುರ ಕಲಿಯುಗದ ಅಂಬೇಡ್ಕರ್ ಪ್ರದೀಪ್ ಈಶ್ವರ್ ಅವರಿಗೆ.
ಶಾಸಕ ಪ್ರದೀಪ್ ಈಶ್ವರ್ ಅವರ ಹುಟ್ಟುಹಬ್ಬ, ಏನೆಲ್ಲ ಕಾರ್ಯಕ್ರಮಗಳಿದೆ ಇವತ್ತು?
ಇವತ್ತು ಕೈವಾರ ತಾತ ದೇವಸ್ಥಾನದಲ್ಲಿ ಪೂಜೆ ಕಾರ್ಯಕ್ರಮ ಮುಗಿಸಿ 40ನೇ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಕಾರ್ಯಕ್ರಮಗಳು ಕೈವಾರ ತಾತ ದೇವಸ್ಥಾನ ಮತ್ತು ಎಲ್ಲ 1001 ತೆಂಗಿನಕಾಯಿ ಹೊಡೆಯೋ ಮೂಲಕ ಎಲ್ಲ ಕಾರ್ಯಕ್ರಮಗಳು ಇದು ಮಾಡಿ ಅಲ್ಲಿ ಅನ್ನ ಸಂತರ್ಪಣೆ 2-3 ಕಡೆ ಮಾಡ್ತಾಯಿದ್ವಿ. ಚಿಕ್ಕಬಳ್ಳಾಪುರ ಟೌನಲ್ಲಿ, ತಾಲೂಕಾದ್ಯಂತ ಎಲ್ಲ ಹಳ್ಳಿಗಳಲ್ಲೂ ಎಲ್ಲ ಆಚರಣೆ ಮಾಡ್ತಾಯಿದ್ದಾರೆ. ಮತ್ತು ಹೋಬಳಿ ಹೆಡ್ ಕ್ವಾರ್ಟರ್ಗಳಲ್ಲೆಲ್ಲ ಅನ್ನ ಸಂತರ್ಪಣೆ ಎಲ್ಲ ಮಾಡ್ತಾಯಿದ್ದಾರಣ್ಣ.
ಸರ್, ಪ್ರದೀಪ್ ಈಶ್ವರ್ ಹುಟ್ಟುಹಬ್ಬದ ಪ್ರಯುಕ್ತ ಇನ್ನೂ ಅಮ್ಮ ಆಂಬುಲೆನ್ಸ್ಗೆ ಇನ್ನೂ ಹೆಚ್ಚಿನ ಒಂದು ಪರಿಷ್ಕರಣೆ ಅಥವಾ ಇನ್ನೂ ಮಾನ್ಯತೆ ಕೊಡುವಂಥದ್ದು ಏನಾದರೂ ಇದೆಯಾ
ಹಾಂ ಹಾಂ ಸರ್, ಈಗೆಲ್ಲ ಮಾಡ್ತಾಯಿದ್ವಿ. ಆಲ್ರೆಡಿ 10 ಆಂಬುಲೆನ್ಸ್ ನಡೀತಾ ಇದೆ. ಒಂದು 15,000 ಹೆಚ್ಚು ಜೀವಗಳು ಉಳಿಸಿರೋ ಅಮ್ಮ ಆಂಬುಲೆನ್ಸ್ಗೆ ಕೃತಜ್ಞತೆಗಳು. ಹಾಗೆ ನಮ್ಮ ಅಣ್ಣ ಅವ್ರಿಗೆ ಪ್ರದೀಪ್ ಈಶ್ವರ ಹುಟ್ಟುಹಬ್ಬದ ಶುಭಾಶಯಗಳು.
ಈಗ ಸಹೋದರನ ಸ್ಥಾನದಲ್ಲಿ ನಿಂತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂಥ ಕೆಲಸ ಆಗ್ತಿದೆ.
ಆಗ್ತಿದೆ.
ಒಬ್ಬ ತಮ್ಮನಾಗಿ ಅಣ್ಣನ ಕೆಲಸ ಕಾರ್ಯಗಳು ಏನು ಅನ್ಸುತ್ತೆ ನಿಮಗೆ?
ಹ್ಞೂ ಸರ್, ಎಲ್ಲ ನಮ್ಗೆ ಒಳ್ಳೆ ರೀತಿ ಅನಿಸ್ತಾ ಇದೆ ಸರ್. ಇನ್ನೂ ಒಳ್ಳೆ ಮಟ್ಟಕ್ಕೆ ಜನಕ್ಕೆ ಸೇವೆ ಮಾಡಬೇಕು ಅಣ್ಣವರು. ಮುಂದಿನ ಈ ಸಂಪುಟದಲ್ಲಿ ಸಚಿವ ಸ್ಥಾನ ದೊರಕಲಿ ಅಂತೇಳಿ ನಮ್ಮೆಲ್ಲ ಆಶೆ ಆಕಾಂಕ್ಷೆ ಸರ್.
ಸರ್?
ಈಗ ಶಾಸಕರ ಅಮ್ಮ ಆಂಬುಲೆನ್ಸ್ಗೆ
ಮುಖ್ಯವಾಗಿ
ಹಾಂ,
ವಿದ್ಯಾರ್ಥಿಗಳು ಕೂಡ ಒಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಆ ಒಂದು ಕಾರ್ಯದ ಬಗ್ಗೆ ಏನು ಹೇಳ್ತೀರಿ?
ಹೌದು ಸರ್.
ಯಾವ ರೀತಿ ಅನುಕೂಲ ಆಗ್ತಿದೆ ಜನಗಳಿಗೆ?
ಸರ್, ಜನರಿಗೆ, ಬಡವ್ರಿಗೆ ಇಲ್ಲಿಂದ ಬೆಂಗಳೂರು ಹೋಗ್ಬೇಕು ಅಂದರೆ ಹತ್ರ ಹತ್ರ 6,000 7,000 ಬಾಡಿಗೆ ಕೊಡಬೇಕಾಗ್ತದೆ. ನಮ್ಮ ಅಂಬಾ ಆಂಬುಲೆನ್ಸಲ್ಲಿ ಪೂರ್ತಿ ಉಚಿತವಾಗಿ ನಾವು ಸೇವೆ ಕೊಡ್ತಾಯಿದ್ದೀವಿ. ಯಾರಿಗೇ ಆಗಲಿ ಒಂದು 100 ರೂಪಾಯಿ ಕೊಡಬಾರ್ದು ಅಂತೇಳಿ ನಮ್ಮ ರಿಸ್ಟ್ರಿಕ್ಷನ್ಸ್ ಇದೆ ಸರ್. ಡ್ರೈವರ್ಗೆ ಆಗಲಿ ಡೀಸೆಲ್ಗೆ ಆಗಲಿ ಯಾರಿಗೂ ಸಂಪೂರ್ಣ ಉಚಿತ ಮಾಡ್ತಾಯಿದ್ದೀವಿ ನಾವು. ಇಲ್ಲಿಂದ ಹೋಗಬೇಕು ಅಂದರೆ ಮಿನಿಮಮ್ ಒಂದು 6-7 ಸಾವಿರ ಕೊಡಬೇಕಾಗ್ತದೆ ಅಮ್ಮ ಆಂಬುಲೆನ್ಸ್ ಬೇರೆ ಇದಕ್ಕೆ ಬಾಡಿಗೆ ಪ್ರೈವೇಟ್ಗೆ. ನಮ್ಮ ಆಂಬುಲೆನ್ಸ್ ಟೋಟಲ್ ಉಚಿತ ಮಾಡ್ತಾಯಿದ್ದೀವಿ ಸರ್ ಚಿಕ್ಕಬಳ್ಳಾಪುರ ಕ್ಷೇತ್ರ.
ಸರ್, ಏನು ಚಿಕ್ಕಬಳ್ಳಾಪುರದಲ್ಲಿ ಪ್ರದೀಪ್ ಈಶ್ವರ್ ನೋಡಿ ಯುವಕರು ರಾಜಕಾರಣಕ್ಕೆ ಬರುವಂಥ ಒಂದು ತುಂಬ ಆಸೆ ಪಡ್ತಿದ್ದಾರೆ, ಅದಕ್ಕೆ ಪ್ರೇರಣೆ ಆಯ್ತಾ
ಹಾಂ ಹ್ಞೂ ಸರ್. ಸರ್, ಪ್ರೇರಣೆ ಐತೆ ಸರ್. ಯುವಕರೇ ಮುಂದಿನ ರಾಜಕಾರಣಿಗಳು ಸರ್.
ಸೊ ಅವರ ಒಂದು ಕೆಲಸಗಳು ಯಾವ ರೀತಿ ಯುವಕರ ಮೇಲೆ ಪ್ರಭಾವ ಬೀರ್ತಾ ಇದೆ ಅಂತ?
ಸರ್, ಪ್ರಭಾವ ಅಂದರೆ ಒಳ್ಳೆ ಒಳ್ಳೆ ಎಜುಕೇಷನ್ಗೆಲ್ಲ ಸಪೋರ್ಟ್ ಮಾಡ್ತಾವ್ರೆ ಅಣ್ಣವರು. ಬಡ ಮಕ್ಕಳಿಗೆಲ್ಲ ಉಚಿತ ಬಟ್ಟೆ ಕೊಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆಲ್ಲ, ದೀನದಲಿತರಿಗೆಲ್ಲ ಒಳ್ಳೆ ಸಹಾಯ ಆಗ್ತಾಯಿದೆ ಬಡ ಮಕ್ಕಳಿಗೆಲ್ಲ. ಅದರಿಂದ ಒಳ್ಳೆ ಕೃತಜ್ಞತೆ ಹೇಳ್ತಾ ನಮ್ಮ
ಮಾನ್ಯ ಜನಪ್ರಿಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ರವರ 40ನೇ ವರ್ಷದ ಹುಟ್ಟುಹಬ್ಬವನ್ನು ಚಿಕ್ಕಬಳ್ಳಾಪುರ ನಗರದಾದ್ಯಂತ ಇಡೀ ತಾಲೂಕಿನಲ್ಲಿ ಈ ರಕ್ತದಾನ ಶಿಬಿರದಿಂದ ಇಟ್ಕೊಂಡು ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪಲ ನೀಡುವ ಕಾರ್ಯಕ್ರಮ ಹಾಗೂ ಶ್ರೀ ಮಂಜುನಾಥೇಶ್ವರಿಗೆ ದಿನಸಿ ಸಾಮಗ್ರಿಗಳನ್ನು ಇಲ್ಲಿಂದ ಒಂದು ಲೋಡು ಕಳಿಸುವ, ತರಕಾರಿ ಎರಡನ್ನೂ ಒಂದು ಲೋಡು ಕಳಿಸುವ ಮುಖೇನ ಹಾಗೂ 1001 ತೆಂಗಿನಕಾಯಿ ಒಡೆಯುವ ಮುಖಾಂತರ ಅವು ಭಗವಂತ ಅವರಿಗೆ ಐರ ಆರೋಗ್ಯ ಐಶ್ವರ್ಯ ಕೊಟ್ಟು ಚಿಕ್ಕಬಳ್ಳಾಪುರದ ಜನತೆಗೆ ಸದಾಕಾಲ ಅವರ ಸೇವೆ ಇರಲಿ ಅಂತ ಭಾವಿಸ್ತಾ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಹಾಗೆ ಏನು ನಮ್ಮ ಬಲಮುರಿ ಸರ್ಕಲ್ನಲ್ಲಿ ಅನ್ನದಾನವನ್ನು ಸಹ ಇವತ್ತು ಹಮ್ಮಿಕೊಂಡಿದ್ದೇವೆ. ಇದಾದ ನಂತರ ಅಲ್ಲಿಗೆ ಹೋಗಿ ಅನ್ನದಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಎಲ್ಲ ನಮ್ಮ ತಾಲೂಕಿನಲ್ಲಿರುವಂಥ ಎಲ್ಲ ಕಾರ್ಯಕರ್ತರು ಅಭಿಮಾನಿಗಳಿಂದ ಆ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ.
pradeepeshwar ಕಾರ್ಯಕ್ಕೆ ಏನು ಹೇಳ್ತೀರಿ ಸರ್? ಈ ಸಂದರ್ಭದಲ್ಲಿ ಅವ್ರ ಕಾರ್ಯಗಳನ್ನ ಸ್ಮರಿಸೋದಾದರೆ ಏನು ಹೇಳ್ತೀರಿ?
ನಿಜವಾಗಲೂ ಅವರ ಒಂದು ಪರಿಕಲ್ಪನೆ ಹಳ್ಳಿ ಹಳ್ಳಿಯ ಸಮಾನತೆಯ ಸಮಾಜವನ್ನು ಕಟ್ಟಬೇಕೆನ್ನುವ ಸಲುವಾಗಿ ಅವರು ಸುದೀರ್ಘವಾಗಿ ಆ ಒಂದು ದಿಸೆಯಲ್ಲಿ ಓಡಾಟವನ್ನು ಮಾಡ್ತಾ ಇದ್ದಾರೆ. ನಿಜವಾಗಲೂ ಅವರಿಗೆಲ್ಲರೂ ಸಹ ನಾವು ಒಂದು ಬೆಂಬಲವನ್ನಾಗಿ ನೀಡಿ ಅವರ ಕಾರ್ಯಕ್ಕೆ ಎಲ್ಲ ಮೆಚ್ಚಿ ನಾವು ಇವತ್ತು ಅದ್ಧೂರಿಯಾಗಿ ಮಾಡಬೇಕಾದ, ಅವರಿಗೆ ಅದ್ಧೂರಿ ಇಷ್ಟ ಇಲ್ಲ, ಜನಸೇವೆಯೇ ಅವರಿಗೆ ಪ್ರಾಮುಖ್ಯತೆ. ಹಾಗಾಗಿ ಇವತ್ತು ಏನು ಮಾಡಬೇಕು ಅರ್ಥಪೂರ್ಣವಾಗಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.